ಮಕ್ಕಳ ಅವಶ್ಯಕತೆ ಇಲ್ಲ ಗಂಡನ ಹೆಣಿತು ಗಂಡನು ರೊಕ್ಕ ಜೀವನ ಮಕ್ಕಳ ಮೇಲೆ ಮಮತೆ ತಾಯಿಗೆ ಕಡಿಮೆ ಮಗತೆ ಶಿವನ ಸಾಕ್ಷಾತ್ಕಾರದಿಂದ ತುಂಬ ಗರ್ಭವನ್ನು ಧರಿಸಿ ಗುರುವಿನ ಆಶೀರ್ವಾದದಂತೆ ನವಮಾಸಗಳ ಮಾಸಗಳ ದಶತಾರಿಯ ಸುಯೋಗದಲ್ಲಿ ದಿನಾಂಕ ಮೂರನೆಯ ತಾರೀಕು ಏಳನೆಯ ತಿಂಗಳ ಸಾವಿರದ ಎಂಟುನೂರ ಹತ್ತೊಂಬತ್ತರ ಶುಕ್ರವಾರದ ದಿವಸ ಬೆಳಗಿನ ಜಾವ ಸುಪ್ರಭಾತದ ಸಮಯದಲ್ಲಿ ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ ಅಜ್ಜುಮ ಹುಟ್ಟಿದ ಮಗನಿಗೆ ಸರ್ವಧರ್ಮದ ಸಮನ್ವಯ ಹರಿಕಾರ ಶರಣರು ಸಂತರು ಯೋಗಿಗಳು ಬಂದು ಆಶೀರ್ವಾದವನ್ನು ಮಾಡಿದರು ಮುಂದ ಹದಿಮೂರನೆಯ ದಿವಸಕ್ಕ ಮಹಮ್ಮದ್ ಶರೀಫಾ ಮಹಮ್ಮದ್ ಶರೀಫಾ ಅಂತ ತಿಳ್ಕೊಂಡು ನಾಮಕರಣವಾಯಿತು ತಾಯಿಗೆ ತಂದೆಗೆ ಎಲ್ಲಿಲ್ಲದ ಆನಂದವೇ ಆನಂದ ಬಹಳ ವರ್ಷಕ್ಕ ಮಕ್ಕಳಾದವು ಅಂದ್ರ ತಂದೆ ತಾಯಿ ಬಹಳ ಖುಷಿ ಆಗ್ತದ ಸಂತೋಷ ಆಗ್ತದ ಎಲ್ಲಿಲ್ಲದ ಸಂತೋಷವನ್ನು ಪಟ್ಟವಳು ಕಾಲ ಕ್ರಮೇಣವಾಗಿ ಕಾಲ ಕಳೆಯಿತು ಕಾಲ ಕಳೆಯುತ್ತಾ ಕಳೆಯುತ್ತ ಇರುವಂತ ಸಂದರ್ಭದೊಳಗ ಜನ್ಮದಾತೆಯಾಗಿರುವಂತ ಹಜ್ಜುಮ ಕೇವಲ ಜಾತಿಯಿಂದ ಮಾತ್ರ ಇಸ್ಲಾಮಳಾದರೂ ಆಕೆಗೆ ಸಂಸ್ಕಾರ ಬಹಳ ಇತ್ತು ನೆರೆ ಹೊರೆಯವರ ಸಂಸ್ಕಾರ ಹೆಂಗಿರ್ತದ ಅಕ್ಕ ಪಕ್ಕದವಾಗ ಮನೆಯರು ಒಳ್ಳೆದ್ರೆ ನಮಗೂ ಒಳ್ಳೆ ಭಾವನೆ ಬರ್ತಾವ ಒಳ್ಳೆ ಸಂಸ್ಕಾರವಂತಳಾಗಿರತಕ್ಕಂತ ಯಾಕಂದ್ರೆ ಚಿಕ್ಕಂದಿನಿಂದಲೂ ತಂದೆ ತಾಯಿ ಆ ಮಗಳಿಗೆ ಸಂಸ್ಕಾರವನ್ನು ಕೊಟ್ಟು ಬೆಳೆಸಿದ್ರು ಸಂಸ್ಕಾರ ಬಹಳ ಮುಖ್ಯ ಏನು ಕಲಿತೆರೆಯೋನು ಈ ಸಮಾಜದೊಳಗೆ ಸಂಸ್ಕಾರವಿಲ್ಲ ಅಂದ್ರೆ ಅದಕ್ಕೆ ಬೆಲೆನೇ ಇಲ್ಲ ಸಂಸ್ಕಾರ ಬಹಳ ಮುಖ್ಯ ಹಜ್ಜು ಇಸ್ಲಾಮ ಧರ್ಮದಲ್ಲಿ ಜನಿಸಿದರೂ ಸಹಿತ ಈ ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಶರಣ ಸಂತ ಮಹಾತ್ಮರ ಸೇವಿನ ಹಗಲುರುಳು ಮಾಡಿರತಕ್ಕಂಥ ಪುಣ್ಯದ ದೇಹ ಅದು ಬೆಳಿಗ್ಗೆ ಯಥಾಕ್ಷಣ ಸ್ನಾನಗಳ ಗೈಯುತ್ತ ಗುರುವಿನ ಸ್ಮರಣೆಯನ್ನು ಮಾಡಿ ತೊಟ್ಟಲಲ್ಲಿ ಮಲಗಿರಬಹುದಾಗಿರುವಂಥ ಶರೀಫನನ್ನ ಎತ್ತಿಕೊಂಡು ಮಡಿಲಲ್ಲಿ ಮಲಗಿಸಿಕೊಂಡು ಎದೆಯ ಹಾಲು ಕುಡಿಸ್ತಾಳ ಪಾತಿ ಸೋಗಿರಣವತಿ ಮೇಲಕ್ಕೆ ಕುಪ್ಪಸವನ್ನು ಸರಿಸಿ ಮಿಕ್ಕವರ ಕಣ್ಣಂದಿಕ್ಕದ ಪಾಲಪ್ಪಿಸಿದಳು ಮೈ ಜುಮ್ಮೆನಲು ಅಂತನ ಕವಿ ಪ್ರತಿಯೊಬ್ಬ ತಾಯಿ ತನ್ನ ಮಕ್ಕಳಿಗೆ ಎದೆಹಾಲು ಕೊಡಿಸಬೇಕಾದ್ರೆ ಇನ್ನೊಬ್ಬರ ಕಣ್ಣಿಗೆ ಕಾಣಬಾರ್ದಂತ ಅಕ್ಕರೆಯಿಂದ ಸೋಗಿರಣವತಿ ಮೇಲಕ್ಕೆ ಕುಪ್ಪಸವ ಸರಿಸಿ ಮಿಕ್ಕವರ ಕಣ್ಣಂದಿಕ್ಕದೆ ತಾಯಿ ತನ್ನ ಮಗನಿಗೆ ಎದೆಹಾಲು ಕೊಡಿಸಬೇಕಾದ್ರ ಬೇರೆಯವರ ದೃಷ್ಟಿ ಬಾರ್ದು ದೃಷ್ಟಿ ಬಿತ್ತಂದ್ರ ಮಗ ಒಕ್ಕಲಾಗುವುದಿಲ್ಲ ಮನುಷ್ಯನ ಕಣ್ಣಿಗೆ ಹಂಪಿ ಹಾಳು ಕೊಂಪತ್ತು ವಿಜಯನಗರ ಸಾಮ್ರಾಜ್ಯವೇ ಸರ್ವನಾಶವಾಗುವುದು ಅದಕ್ಕೆ ಕವಿಗಳು ಹೇಳ್ತಾರ ಮಿಕ್ಕವರ ಕಣ್ಣಂದಿಕ್ಕದೆ ಪಾಲಪ್ಪಿಸಿದಳು ಮೈ ಝುಮ್ಮೆನಲು ಎದೆಯ ಹಾಲನ್ನು ಕುಡಿಸುವಾಗ ಶಿವನ ಧ್ಯಾನ ಅಲ್ಲನ ಧ್ಯಾನ ಗುರುವಿನ ನಾಮ ಸ್ಮರಣೆ ಅದು ಕರಗತವಾಗಿ ಬೆಳೆದಿತ್ತು ಆ ತಾಯಿಯಲ್ಲಿ ಹಂಗ ಬೆಳೆಸಿದಳು ಹಂಗ ಮಕ್ಕಳನ್ನ ನಾವು ಬೆಳೆಸಬೇಕು ಚಿನ್ನನ ಚೆಲ್ವಿಂಗೆ ಅನ್ಯರ ಕಂಗಳ ತಾಗೆ ಪೆಣ್ಣಾದ ಪದಾಂಕುಷದ ಮಣ್ಣನ್ನು ತೆಗೆದು ಹರನ ಹಣೆಗೆ ತಿಲಕಂ ವಿರಚಿಸಿದಳು ಅಂತ ಷಡಕ್ಷರ ಕವಿ ಜಗತ್ತಿನಾಗ ತಾಯಿಗಿಂತ ದೊಡ್ಡದು ಯಾವುದು ಇಲ್ಲ ಚಿನ್ನನ ಚೆಲ್ವಿಂಗೆ ಚಿನ್ನ ಅಂದ್ರೆ ಬಂಗಾರದ ಬಂಗಾರದಂತ ತನ್ನ ಮಗುವಿಗೆ ತನ್ನ ಹೆಣ್ಣು ಮಗುವಾಗಲಿ ಗಂಡು ಮಗುವಾಗ್ಲಿ ತಾಯಿಗಳ ಹಿಂದೆ ಮಾಡ್ತಿದ್ರು ಮೂವತ್ತೈದು ನಲ್ವತ್ತು ವರ್ಷಗಳ ಹಿಂದ ನನ್ನ ಮಗನಿಗೆ ದೃಷ್ಟಿ ದೃಷ್ಟಿಯಾಗಬಾರ್ದು ನನ್ನ ಮಕ್ಕಳಿಗೆ ದೃಷ್ಟಿ ಆಗ್ಬಾರ್ದು ಅಂತೇಳಿ ಚಿನ್ನನ ಚೆಲ್ವಿಂಗೆ ಅನ್ಯರ ಕಂಗಳ ತಾಗಿ ಪೆಣ್ಣಾದವ ಪದಾಂಗುಷ್ಠದ ಮಣ್ಣನ್ನು ತೆಗೆದು ತಾಯಿ ತನ್ನ ಎಡಗಾಲ ಮಣ್ಣನ್ನು ಹಿಂಗ ತೆಗೆದು ಆ ಮಕ್ಕಳಿಗೆ ಹಚ್ಚುತ್ತಿದ್ರಂತ ಈಗ ಬಂದವ ಇವೆಲ್ಲ ಏನು ಕಪ್ಪ ಗಿಪ್ಪ ಆ ಈಗ ಬಂದವ ಅವಾಗ ತಾಯಿ ಪಾದ ತಾಯಿ ತನ್ನ ಪಾದದ ಮಣ್ಣನ್ನ ಮಕ್ಕಳಿಗೆ ಹಚ್ಚಿದದಕ್ಕ ತಾಯಿ ದೇವರು ತಾಯಿ ದೇವರು ತಾಯಿ ದೇವರು ಅನ್ಕೋಂತ ಸಂಸ್ಕಾರ ಬಂತು ಮಕ್ಕಳಿಗೆ ನಾವು ಹೆಂಗ ಕೊಡ್ತೀವಿ ಹಂಗ ಸಂಸ್ಕಾರ ಏನು ಈಗ ದುಡ್ಡಿನ ಬೆನ್ನ ಹತ್ತಿ ಬಿಟ್ಟಿವಿ ಮಕ್ಕಳ ಅವಶ್ಯಕತೆ ಇಲ್ಲ ಗಂಡನೂ ದುಡ್ಕೊಂಬರೋಕೆ ಹೆಣಿತು ದುಡ್ಕೊಂಬರೋ ಒಟ್ಟು ರೊಕ್ಕ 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 ಜೀವನ ಮಕ್ಕಳ ಮೇಲೆ ಮಮತೆ ತಾಯಿಗೆ ಕಡಿಮೆ ಆಗೈತಿ ಯಾಕಂದ್ರೆ ಕನ್ನಡದ ಅಮ್ಮ ಹೋಗಿ ಇಂಗ್ಲೀಷ್ ಮಮ್ಮಿ ಯಾರು ಕನ್ನಡದ ಅಪ್ಪ ಹೋಗಿ ಇಂಗ್ಲೀಷ್ನಾಗ ದಾಡಿ ದಾಡಿ ಏನಂತಲ್ಲ ಡ್ಯಾಡಿ ಹ್ಞೂ ಡ್ಯಾಡಿ ಡ್ಯಾಡಿ ಅಲ್ಲ ಭಾವನೆಗಳು ಸತ್ತು ಹೋಗಕತ್ತ ಹ್ಮ್ ಮಿಕ್ಕವರ ಕಣ್ಣಂದಿಕ್ಕದೆ ಸಂಸ್ಕಾರ ತಾಯಿಗೆ ಮೊದಲು ತಾಯಿ ತಂದೆಗಿರಬೇಕು ಮನ್ಯಾಗ ಸಂಸ್ಕಾರ ತಂದೆ ತಾಯಿ ಇಲ್ಲಂದ್ರೆ ಮಕ್ಕಳೆಲ್ಲಿ ನಿಂತ ಕಲಿತಾವ ಇಲ್ಲೆಲ್ಲ ಸಣ್ಣ ಸಣ್ಣ ಮಕ್ಕಳು ಬಂದಾವಲ್ಲ ಈಗ ಅವನ ಕೇಳ್ತಾಳೆ ಮುಂದೆ ಅವಕ್ಕೆ ಲಾಭ ವಿದ್ಯೆ ಇದೆ ಭಗವಂತನ ಕೃಪಾ ಆಗಿ ಆಗ್ತದ ಮತ್ತ ತಂದೆ ತಾಯಿಗೆ ಸಂಸ್ಕಾರ ಇಲ್ಲ ಅಂದ್ರೆ ಮಾಡೋದೇನದ ಇನ್ನ ನಿಮ್ಮ ಬಿಜಾಪುರ ಭಾಗದೊಳಗೆ ಕಡಿಮೆ ನಮ್ಮ ರಾಯಚೂರು ಜಿಲ್ಲಾದಾಗ ನೋಡಬಾರ್ದೆವು ನಮ್ಮ ಕಡೆದು ಹೇಳಕತ್ತೀನಿ ರಾತ್ರಿ ಹನ್ನೆರಡು ಗಂಟೆ ತನಕ ಟಿ ವಿ ನಮ್ಮ ನಮ್ಮನೂರ್ ನಮ್ಮ ರಾಯಚೂರು ಜಿಲ್ಲಾಗ ನಿಮ್ಮ ಕಡೆ ಅಲ್ಲ ಧಾರಾವಾಹಿಗಳು ನೋಡ್ತಾವ್ ಒಂದ್ರ ಮೇಲೆ ಒಂದ್ ಒಂದ್ರ ಮೇಲೆ ಒಂದ್ ಒಂದ್ರ ಮೇಲೆ ಒಂದ್ ಹಿಂಗ ಕುಂತಿರ್ತಾವ ನೋಡ್ಬಾರ್ದು ಹಿಂಗ ಕಣ್ಣ ಮುಚ್ಚಂಗಿಲ್ಲ ಆ ಹುಡುಗ ಬರ್ತಾನೆ ಮಮ್ಮಿ ಹಸುವ ಹಿಂಗ ಹನ್ನೊಂದು ಗಂಟೆ ನೋಡಿ ಹನ್ನೊಂದು ಗಂಟೆಗೆ ಬರ್ತ ನೋಡಿ ಹೀಗೂ ಉಂಟೆ ಅಂತವ ಬರ್ತ ಅದು ನೋಡಿ ಮಲ್ಕೊಂತಾವ ನಾಲ್ಕು ಗಂಟೆಗೆ ಎದ್ದಳೆ ಎಲ್ಲಿಂದ ಎದ ಮುಂಜಾನೆ ಒಂಬತ್ತು ಗಂಟೆಗೆ ಹೇಳ್ತಾವ ನಮ್ಮ ಕಡೆ ರಾಯಚೂರು ಜಿಲ್ಲೆದ ನಿಮ್ಮ ಜಿಲ್ಲೆದಲ್ಲ ಒಂಬತ್ತು ಗಂಟೆಗೆ ಹೇಳ್ತಾವ ಮಗಿನಗೆ ಸೇರು ಸೇರು ತುಪ್ಪ ಕಣ್ಣಾಗ ಸೀರೆ ಸೀರ ತುಪ್ಪ ಸ್ವಾಟಾಗ ಬೆಣ್ಣೆ ಹರಕೊಂಡಿರ್ತ ಕೂದಲು ಅದ್ರ ಭದ್ರ ಆಗಿರ್ತವ ಹಿಂಗ ಮುಖ ತೊಳ್ಕೊಳದಿಲ್ಲ ವಿಭೂತಿ ಹೆಚ್ಚಂತೂ ದೂರದ ಮಾತು ಎದ್ದವನು ಹಂಗ ಅದ ರಾವು ಗಣ್ಣಗೆ ಎಲ್ಲಿಗೆ ಬರ್ತಾರೆ ಸೀದಾ ಗ್ಯಾಶಿಗೆ ಗ್ಯಾಸಿಗೆ ಬಂದು ಪಟ್ಕಂತ ಹಿಂಗ ಹೊಣದು ಚಹಾ ಮಾಡ್ತಾರೆ ಚಹಾ ಏನು ಬೋಗಣ ಎಷ್ಟು ಚಂದ ಇರ್ತೈತಿ ವರ್ಷಕ್ಕೊಮ್ಮೆ ತೊಳಿತೆವು ಆರು ತಿಂಗಳಿಗೆ ಒಮ್ಮೆ ತೊಳಿತೆವು ಚಹಾದ ಬೋಗಣಿ ಚಹಾ ಮಾಡ್ತಾರಲ್ಲ ನಿಮ್ಮ ಕಡೆ ಮಾಡ್ತಾರಲ್ಲ ಹ ಶೀದಾ ಆ ಗ್ಯಾಸಿನ ಮುಂದೆ ಗ್ಯಾಸ್ ಕಟ್ಟಿದ್ರೆ ನಿಂತು ಮಾಡ್ತಾರ ಗ್ಯಾಸ್ ಕಟ್ಟಿಲ್ಲ ಆ ಗ್ಯಾಸ್ ಪಟ್ಕಂತ ಹಿಂಗ ಹೊಣದ ಅದ್ರ ಮೇಲೆ ಚಹಾ ಮಾಡೋ ಬೋಗಣಿ ಇಟ್ಟು ಇನ್ನ ಚಹಾ ಮಾಡ್ತಾರೆ ಏನೇನ್ ಹಾಕ್ತಾರೆ ಚಹಾ ಹಾಲು ಸಕ್ರೆ ಹ ಪುಡಿ ಶಿಂಬಳ ಹ್ಮ್ ಸಕ್ಕರೆ ಪುಡಿ ಅವೆಲ್ಲ ಹಾಕಿ ಅದು ಚಹಾ ಕುದಿತಿರುತ್ತಲ್ಲ ಹಡದವ ಮಾರಿನ ತಕ್ಕೊಂಡಿಲ್ಲ ಮತ್ತೆ ಮುಖದಾಗ ಲಕ್ಷಣ ಬಾಂದ್ರೆ ಹೆಂಗ್ ಬರ್ತದ ಕಣ್ಣಾಗ ಮೂಗನಾಗ ಇಲ್ಲೆಲ್ಲ ಸುರ್ಕೊಂಬಿಟ್ಟಿರ್ತ ಹಿಂಗ ಕುಂತಿರ್ತಾಳೆ ಹಿಂಗ ಹಿಂಗ ಕುಂತ ಇನ್ನೇನು ಚಹಾ ಕುದೀತಿದೆ ಚಹಾ ಕುದ್ದುಗಳಿಂದ ಒಂದು ಜಳ್ಳಿಗೆ ತಗೊಂಡ್ ಅದನ್ನ ಹಿಂಗ್ ಸೋಸ್ಕೊಂಡು ಗಂಗಾಳದ ಹಾಕಂತಾರ ಗಂಗಾಳದ ಕಂತ ಹಿಂಗ ಸ್ವರ ಸ್ವರ್ರ ಸ್ವರ ಕುಡಿತಿರ್ತಾಳ ಕುಡಿಯೋ ಟೈಮಿಗೆ ಇಕ್ಕಿ ಮಕ್ಳು ಇರ್ತಾವಲ್ಲ ಅವು ಹೆಂಗಿರ್ಲಿಕ್ಕಲ್ಲ ಲೆಕ್ಕ ಹಾಕ್ರಿ ಈ ಹಡದವನ ಅದಾಳ ಮಾರಿ ತೊಕ್ಕಲಾರದ ಅವು யோ தாயி சா கொடுக்கு அவு ஓதிர்த்த அந்த ஓதிர்த்து உதிரங்கே யவ நம் மௌன கண்ட பங்கார அது வட்டி டும் கை காலு சண்ண மாரிபண்ண கர இல்ந்த சோலூசன் தோண்டிங்க நானும் சா குடித்தோ அயோ யவ நம் மௌன கண்டார ಬಾ ಅಂತೇಳಿ ಆ ಕೂಸು ಅದು ಮೊದಲು ಒಂದು ನಮ್ಮನಿಗೆ ಕರ್ರ ಹೊಟ್ಟೆ ಡುಮ್ಮ ಕೈ ಕಲಸಣ್ಣ ಮಾರಿ ಬಣ್ಣ ಕರ್ರಗೆ ಇಟ್ಟಿರ್ತೈತಿ ಈ ಸೋರ್ತಿರ್ತೆ ಎರಡು ಕಡೆ ಬಾ ಎಪ್ಪ ಅಂತೇಳಿ ತೊಡಿ ಮೇಲೆ ಕುಂದ್ರೆ ಅವನಿಗೆ ಗಂಗಾಳದಾಗ ಚಹಾ ಹಾಕಿ ಕೊಡ್ತಾಳೆ ಅವ್ರ ಹೂವು ಗಂಗಡದಾಗ ಚಹಾ ಹಾಕಿ ಕೊಡ್ಕೊಂಡು ಹ್ಮ್ ಸುಡತೈತೆ ಚಾ ಅಂತೈತಿ ಇದು ಸುಡತೈತಿ ಇಲ್ ಅಡಿಯಪ್ಪ ಆರಿಸ್ಕೊಡ್ತಿನಿ